ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಪ್ರವಾಸಿಗರ ಸುರಕ್ಷತೆ ಪೊಲೀಸ್ ಅಲರ್ಟ್. ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಬಾದಾಮಿಯಲ್ಲಿ ಪ್ರವಾಸಿಗರ ಹಿತರಕ್ಷಣೆ ಮತ್ತು ಸುರಕ್ಷತೆ ಬಗ್ಗೆ ಹೋಟೆಲ್ ಮತ್ತು ವಸತಿ ಗೃಹಗಳ ಮಾಲೀಕರು ಹೆಚ್ಚಿನ ನಿಗಾ ವಹಿಸಬೇಕು ಎಂದು ಬಾಗಲಕೋಟೆ ಎಸ್ಪಿ ಅಮರನಾಥ್ ರೆಡ್ಡಿ ಸೂಚಿಸಿದರು. ಚಾಲುಕ್ಯರ ಬೀಡಲ್ಲಿ ಹೋಟೆಲ್ ಮತ್ತು ವಸತಿ ಗೃಹಗಳ ಮಾಲೀಕರಿಗೆ ನಿಯಮ ಪಾಲನೆ ಕಟ್ಟುನಿಟ್ಟಿನ ಸೂಚನೆ ಮಾಡಬೇಕೆಂದು ಎಸ್ಪಿಯವರು ಹೇಳಿದರು. ಬಾಗ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಪ್ರವಾಸತಾಣ ಆನೆಗುಂದಿಯಲ್ಲಿ ವಿದೇಶಿ ಮಹಿಳೆ ಮೇಲೆ ನಡೆದ ಅತ್ಯಾಚಾರ ಪ್ರಕರಣದ ಹಿನ್ನೆಲೆಯಲ್ಲಿ ಪ್ರವಾಸಿಗರಿಗೆ ಭದ್ರತೆ ಮತ್ತು ಸುರಕ್ಷತೆ ಹಿತದೃಷ್ಟಿಯಿಂದ ಈ ಬಾದಾಮಿಯ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಸ್ಥಳೀಯ ಹೋಟೆಲ್ ಮತ್ತು ವಸತಿ ಗೃಹಗಳ ಮಾಲೀಕರ ಸಭೆ ನಡೆಸಿ ಅವರಿಗೆ ಸೂಚನೆ ನೀಡಿದರು. ವಸತಿ ಗೃಹಗಳಲ್ಲಿ ಉಳಿದುಕೊಳ್ಳುವ ಪ್ರವಾಸಿಗರ ಸಂಪೂರ್ಣ ಮಾಹಿತಿ ಮತ್ತು ಅವರ ಸುರಕ್ಷತೆ ಮಾಲೀಕರ ಜವಾಬ್ದಾರಿಯಾಗಿರುತ್ತದೆ. ಹೊರ ಪರಿಸರದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದೇಶಿ ಪ್ರವಾಸಿಗರ ವಾಸ್ತವ್ಯದ ಬಗ್ಗೆ ಪೊಲೀಸ್ ಇಲಾಖೆ ಮಾಹಿತಿ ನೀಡಬೇಕು ಎಂದರು. ತುರ್ತು ಸಂಪರ್ಕಕ್ಕೆ ಒಂದು ನೂರ ಹನ್ನೆರಡು ನಂಬರನ್ನು ಹೋಟೆಲ್, ಲಾಡ್ಜ್ ಮತ್ತು ರಿಸಾರ್ಟ್ಗಳಲ್ಲಿ ಕಡ್ಡಾಯವಾಗಿ ಬರೆಸಿ ಹಾಕಿಸಬೇಕು. ದರಪಟ್ಟಿ ಅಳವಡಿಕೆ, ಪ್ರೇಕ್ಷಣೀಯ ಸ್ಥಳಕ್ಕೆ ತೆರಳುವವರ ಮಾಹಿತಿ, ವಾಹನ ಮತ್ತು ಚಾಲಕರ ಮಾಹಿತಿ ಮತ್ತು ಚಿಕ್ಕ ಪುಟ್ಟ ಘಟನೆಗಳನ್ನು ನಡೆದರೂ ಇಲಾಖೆಗೆ ಮಾಹಿತಿ ಒದಗಿಸಬೇಕು ಎಂದರು. ಹೋಟೆಲ್ ಮತ್ತು ಲಾಡ್ಜ್ಗಳಲ್ಲಿ ಪರವಾನಗಿ ರಿನ್ಯೂವಲ್ ವೇಳೆ ಸಂಬಂಧಿಸಿದ ಇಲಾಖೆಯವರು ಪೊಲೀಸ್ ಇಲಾಖೆಯ ಎನ್ಒಸಿ ಕೇಳಬೇಕು. ಆಗ ನಮ್ಮ ಇಲಾಖೆ ಅಧಿಕಾರಿಗಳ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಸುರಕ್ಷತೆ, ಸೌಲಭ್ಯ ಹಾಗೂ ಮುಂಜಾಗ್ರತೆ ಕ್ರಮಗೊಂಡು ಪರಿಶೀಲಿಸದೆ ನಂತರ ಎನ್ಒಸಿಗಳನ್ನು ಕೊಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ವಿಶ್ವನಾಥ ರಾವ್ ಕುಲಕರ್ಣಿ ಮಾತನಾಡಿ, ಬಾದಾಮಿಗೆ ಆಗಮಿಸಿದ ವಿದೇಶಿ ಪ್ರವಾಸಿಗರ ಮಾಹಿತಿಯನ್ನು ಫಾರ್ಮ್ ಸಿ ಇಲ್ಲವೇ ವಾಟ್ಸಪ್ ಗ್ರೂಪ್ ಜನತೆ ಮೊಬೈಲ್ನಲ್ಲಿ ಕರೆ ಮಾಡಿ.
ಮಾಹಿತಿ ಒದಗಿಸಬೇಕು ಎಂದರು. ಹೋಟೆಲ್ಗಳ ಮತ್ತು ಹೋಟೆಲ್ಗಳ ತಾಲೂಕು ಸಂಘದ ಅಧ್ಯಕ್ಷ ನಾಗರಾಜ್ ಕಾಚಟ್ಟಿ ಮಾತನಾಡಿ, ಬದಾಮಿಯಲ್ಲಿ ಪ್ರವಾಸಿಗರ ಔಟಿಂಗ್ ವ್ಯವಸ್ಥೆ ಇಲ್ಲ. ಇಲಾಖೆ ಸೂ ಸೂಚಿಸಿದ ಎಲ್ಲ ಕ್ರಮಗಳನ್ನು ಪಾಲಿಸುವುದು. ರಂಗನಾಥ ಟಿಪ್ಪು ನಗರದ ಹತ್ತಿರದ ಬೆಟ್ಟಗಳಲ್ಲಿ ಪರ್ವತಾರೋಹಣ ಚಟುವಟಿಕೆಗಳಲ್ಲಿ ಅನಧಿಕೃತವಾಗಿ ತೊಡಗಿ ತೊಡಗಿರುತ್ತಿರುವುದು ಈ ಒಂದು ಕ್ರಮದ ಬಗ್ಗೆ ಗಮನಕ್ಕೆ ಬಂದಿದೆ. ಇದರ ಬಗ್ಗೆ ನೀವು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತಂದು ಕಾಚೆಟ್ಟಿಯವರು ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ವಿಷಯದಲ್ಲಿ ಹೇಳೋದಾದರೆ, ಇಸ್ರೇಲ್ ಘಟನೆ ಹಾಗೂ ರಾಜ್ಯ ದೇಶಕ್ಕೆ ಕಪ್ಪು ಚುಕ್ಕಿಯಾಗಿದೆ. ಇಂಥ ಘಟನೆಗಳು ಮರುಕಳಿಸದಂತೆ ನಿಗಾವಹಿಸಲು ಪೊಲೀಸ್ ಇಲಾಖೆಗೆ ಸರ್ಕಾರ ಸೂಚನೆ ನೀಡಿದೆ. ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಹೋಟೆಲ್ ಮತ್ತು ವಸತಿ ಗೃಹಗಳ ಮಾಲೀಕರು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತಂದು ಮತ್ತೊಂದು ಬಾರಿಗೆ ಅಮರ್ನಾಥ್ ರೆಡ್ಡಿ ಎಸ್ ಬಿ ಬಾಗಲಕೋಟ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ರುದ್ರೇಶ್ ಹುಣಿ ಹುಣಸಿಗಿಡದ ಡಿ ಎಸ್ ಎಸ್ ಮುಖಂಡರು ವಿಶೇಷವಾಗಿ ಮತ್ತೊಂದು ವಿಚಾರದಲ್ಲಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿನ ದಿವಸ ಸಾಕಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಕುಡಿತದ ವ್ಯಸನಕ್ಕೆ ಬಲಿಯಾಗಿರುತ್ತಾರೆ. ಅದೇ ರೀತಿ ಪಟ್ಟಣದಲ್ಲಿ ಮದ್ಯದ ಅಂಗಡಿಗಳು ಸರ್ಕಾರದ ನಿಯಮದ ಪ್ರಕಾರ ಒಂಬತ್ತುವರೆಗೆ ತೆರೆಯುವಂಥ ಸಾರಾಯಿ ಅಂಗಡಿಗಳು ಬೆಳಿ ಬೆಳಗ್ಗೆನೆ ಅರ್ಲಿ ಮಾರ್ನಿಂಗ್ ತೆಗಿತಾವ ಅನ್ನುವಂಥದ್ದು ಆರೋಪ ಮತ್ತು ರಾತ್ರಿ ತಡವಾಗಿ ಕ್ಲೋಸ್ ಆಗ್ತಾವೆ ಬಾರ್ಗಳು ಮತ್ತು ಅಂತನ್ನೋದು ಕಂಪ್ಲೇಂಟನ್ನು ಮಾಡೋದ್ರ ಮುಖಾಂತರ ರುದ್ರೇಶ್ ಹುಣಸಿಗಿಡದವರು ಪಟ್ಟಣದ ಮದ್ಯ ಅಂಗಡಿಗಳೆಲ್ಲ ಸಮಯ ಪಾಲನೆ ಮಾಡ್ತಿಲ್ಲ, ಬೇಕಾಬಟ್ಟಿಯಾಗಿ ಮಾರಾಟದಲ್ಲಿ ತೊಡಗಿರುವುದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಟ್ಟುನಿಟ್ಟ ಕ್ರಮ ಜರುಗಿಸ್ಬೇಕಂತಂದು ಹುಣಸಿಗಿಡದವರು ಮಾತಾಡಿದರು. ಈ ಸಂದರ್ಭದಲ್ಲಿ ಸಾಕಷ್ಟು ಬದಾಮಿ ತಾಲೂಕಿನ ಎಲ್ಲ ಹೋಟೆಲ್ ಮಾಲಕರು, ರಿಸಾರ್ ರಿಸಾರ್ಟ್ ಮಾಲಕರು ಮತ್ತು ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಮಧುರಾಜ್ ಕೆ, ಭಾರತೀಯ ಪುರಾತತ್ವ ಇಲಾಖಾಧಿಕಾರಿ Ramesh Melinmani, C P I Kariyappa Banni, P S I Vittal Naik, ಆಮೇಲೆ ಸಿ ಚೀಫ್ ಆಫೀಸರ್ ಮುನ್ಸಿಪಾಲ್ಟಿ ಬಂದೇನವಾಜ್ ಡಾಂಗೆ ಇದ್ದರು. ಜೊತೆಗೆ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇಲ್ಲಿವರೆಗೆ ಚಾಣಕ್ಯ ನ್ಯೂಸ್ ವೀಕ್ಷಕರೇ, ನಮಸ್ಕಾರ.